ಏ ಚಂದ್ರಣ್ಣ, ನಮಸ್ಕಾರ, ಚೆನ್ನಾಗಿದ್ದೀರಾ?
ಹಾ, ಏನಾಯ್ತು ನಿನಗೆ? ನನ್ನನ್ನು ಚೆನ್ನಾಗಿದ್ದೀರಾ ಅಂತ ಯಾರೋ ಮೂರನೇ ವ್ಯಕ್ತಿ ಕೇಳ್ದಂಗೆ ಕೇಳ್ತಿದ್ದಾನೆ. ಹಲೋ ಸರ್, ನಾನ್ ಚೆನ್ನಾಗಿದ್ದೀನಿ, ನೀವ್ ಚೆನ್ನಾಗಿದ್ದೀರಾ?
ನಂಗೇನು ಗುಂಡ್ಕಲ್ಲಿಗೆ ಹೋಗಿ ಗಟ್ಟಿ ಮುಟ್ಟಾಗಿದ್ದೀನಿ. ಅಯ್ಯೋ ಪಾಪ, ಈ ಮೇಡಮ್ ಯಾಕೋ ಹುಷಾರಿಲ್ಲ ಅನಿಸ್ತೈತೆ. ಅಲ್ಲ ಮೇಡಮ್, ಯಾಕೆ ಡಲ್ಲಾಗಿದ್ದೀರಾ? ಮುಖ ಯಾಕೆ ನೆಲಕ್ಕೆ ಹಾಕೊಂಡು ಹೋಗ್ತಾ ಇದ್ದೀರಾ? ಯಾಕೆ ಮೇಡಮ್ ಜ್ವರನಾ? ಏಯ್ ಬಾರ ಇಲ್ಲಿ. ಏನ್ ಮೇಡಮ್ ಒಂದು ಬಿಟ್ಟ ಅಂದ್ರೆ ಯಾರಿಗೋ ಜ್ವರ, ನಿಂಗೆ ಜ್ವರ, ಅವನ್ಗೆ ಜ್ವರ, ಊರವ್ರಿಗೆಲ್ಲ ಜ್ವರ, ಶೀತ, ಕೆಮ್ಮು, ಕಫ. ಮೊನ್ನೆ ತಾನೇ ಜ್ವರ ಬಂದು ಮಲ್ಕೊಂಡು ಇಂಜೆಕ್ಷನ್ ಚುಚ್ಕೊಂಡಿದ್ದೀನಿ, ಅದೇ ನೀನ ಮತ್ತೆ ಜ್ವರ ಬರಕ್ಕೆ ಜ್ವರ ಅಂತೆ ಜ್ವರ. ನನ್ನ ಮಾತು ನಿಮ್ಮ ಎಕ್ಸ್ಪ್ರೆಷನ್ ಕೋಲ್ತಾನೆ ಇಲ್ವಲ್ಲ. ಶಂಕರಣ್ಣ, ಈ ಹುಡುಗಿ ಯಾಕ ಬೆಂಕಿ ಉಂಡೆ ತರ ಇದಾರೆ?
ಏ ಸುಮ್ಮನೆ ಬಾಯಿ ಮುಚ್ಚು, ಕೇಳಿಸ್ಕೊಂಡ್ರೆ ನಿನ್ ಜೊತೆ ನನ್ನ ಬೈತಾಳೆ.
ಏನದು ಗುಸ್ಗುಸು ಪಿಸ್ ಪಿಸಿ? ಯಾರು ಇವನು ಹೊಸ ಹುಡ್ಗ? ಈ ರೋಡಲ್ಲಿ ಯಾವತ್ತೂ ನಿನ್ನ ನೋಡೇ ಇಲ್ಲ. ಎಲ್ಲಿರೋದು ನೀನು? ಎಲ್ಲಿ ನಿಮ್ ಮನೆ? ನಿಮ್ಮ ಅಪ್ಪ ಅಮ್ಮನ ಹೆಸರೇನು? ಹಾ, ಎಲ್ಲೇ ಹೇಳ್ಕೊಂಡು ಕೂತಿದ್ರೆ ಮಳೆ ಬರುತ್ತೆ ಮೇಡಮ್. ಆಧಾರ್ ಕಾರ್ಡ್ ಕೊಡ್ತೀನಿ, ಏ ಟು ಝೆಡ್ ಗೊತ್ತಾಗುತ್ತೆ ನಾನು ಯಾರು ಎತ್ತ ಅಂತ.
ಮೇಡಮ್, ಅವ್ನು ಯಾರು ಅಂತ ನಾನೇ ಹೇಳ್ತೀನಿ. ಇಲ್ಲಿಂದ ನೆಕ್ಸ್ಟ್ ರೋಡು, ಅಲ್ಲಿಂದ ಮೂರನೇ ರೋಡು, ಎಲ್ಲ ಆಸ್ತಿ ಇವ್ರದೇ, ಇವರೇ ಓನರು.
ಹಂಗೇನು ಅನ್ನಿಸ್ತಿಲ್ವಲ್ಲ, ನೋಡಕ್ ಶ್ರೀಮಂತರ ಮನೆ ಹುಡುಗನ್ ತರ ಕಾಣಿಸ್ತಾನೆ, ಆದ್ರೆ ಅವನ್ ಯಾಕೆ ಇಲ್ಲಿಗ್ ಬರ್ತಾನೆ? ಕಾರಲ್ಲೋ ಸೈಕಲಲ್ಲೋ ಓಡಾಡ್ತಿರ್ತಾನೆ. ನನಗೇನು ಡೌಟು, ಇವನ್ ಓನರ್ ಹೌದೋ ಅಲ್ವಾ ಅಂತ. ಮೇಡಮ್, ನಿಮ್ ನಂಬರ್ ಆಸ್ತಿ ಪೇಪರ್ ತೋರಿಸ್ಲಾ? ನಮ್ ತಾತಂದು, ಅವ್ರ ತಾತಂದು, ಅವ್ರವ್ರ ತಾತಂದು, ಈ ಆಸ್ತಿ ಎಲ್ಲ ಅವರೇ ಮಾಡಿದಂತೆ.
ಈ ಯಾಕೋ ತಾತನ್ ತಾತನ್ ಅಂತ ನಿಜ ಹೇಳ್ದೆ, ಪೇಪರ್ಸ್ ನೋಡಿಲ್ಲ ಅಂದ್ರೆ ಓಳು ಅನ್ಕೊಂತಾರೆ.
ಅಯ್ಯಯ್ಯೋ, ಬಾಯ್ ತಪ್ಪು ಹೇಳ್ಬಿಟ್ರೇನೋ. ನಿಂಗೆ ವಿಧಾನಸೌಧ ಗೊತ್ತಾ? ಕಬ್ಬನ್ ಪಾರ್ಕು? ಹಾ, ಅದು ಗೊತ್ತು. ಅದೆಲ್ಲ ನಮ್ ತಾತಂದೆ.
ಹಾ
ರೀ ಮೇಡಮ್, ಸ್ಕೂಲಲ್ಲಿ ಅದಕ್ಕೂ ಮಿತಿ ಇರ್ಬೇಕು, ಬಿಟ್ರೆ ಇಡೀ ಬೆಂಗಳೂರೇ ನಮ್ನ ಅಂತೀರ. ಸುಮ್ಮನೆ ಹೋಗಿ, ನಿಮ್ಮ ಹತ್ರ ಮಾತಾಡೋದು ತಪ್ಪಾಯ್ತು.
ಮೇಡಮ್, ನೀವು ಹೋಗಿ. ಇವನಿಗೆ ದಾರಿಲಿ ಬರೋರ್ನ ಮಾತಾಡ್ಸೋದು ಇವನಿಗೆ ಒಂದು ರೋಗ.
ಅಲ್ಲ ಅಲ್ಲ ಅಲ್ಲ, ಯೋಗ.
ನಿಮ್ಮ ಮನೆ ಬಾಯಿ ತುಂಬಾ ಮಾತಾಡ್ಬೇಕು ಮತ್ತೆ ತುಂಬಾ ಉದಯ ಮಾಡ್ಬೇಕು, ಆಗ್ಲೇ ನಾನು ಖುಷಿ ಖುಷಿ ಆಗಿರೋದು. ಏ, ಅದೇನೋ ಗಾದೆ ಇದೆಯಂತೆ, ಚಿಂತೆ ಇಲ್ದೇ ಇರೋಂಗೆ ಸಂತೆಲೂ ನಿದ್ದೆ ಅಂತ. ನಂಗೆ ಇಷ್ಟು ಹೋಮ್ವರ್ಕ್ ಕೊಟ್ಟಿದ್ದಾರೆ, ಬರಿಬೇಕು. ಏ, ಫಸ್ಟು ನಮ್ಮ ಮನೆ ಕರ್ಕೊಂಡು ಹೋಗು. ಓ ಶಂಕರಣ್ಣ,
ಹಾ, ನಮಸ್ಕಾರ, ಚೆನ್ನಾಗಿದ್ದೀರಾ?
ನಮಸ್ಕಾರ, ಹೆಂಗಿದ್ದೀರಾ?
ಹಾ, ಅಷ್ಟೇ. ಚೆನ್ನಾಗಿದ್ದೀರಾ? ಹಿಂಗೆ ಹೇಳ್ಬೇಕು, ಚೆನ್ನಾಗಿದ್ದೀರಾ? ಹಾ, ಖುಷಿಯಾಗಿ ಆಕ್ಷನ್.
ಏ ಶಂಕರಣ್ಣ,
ಜೋರು ಜೋರು, ಇನ್ನು ಇನ್ನೂ ಜೋರು. ನೋಡ್ತಾ ಇರು. ಆಕ್ಷನ್.
ಏ ಶಂಕರಣ್ಣ,
ನಮಸ್ಕಾರ, ಚೆನ್ನಾಗಿದ್ದೀರಾ? ಕೇಳು ಕೇಳು ಕೇಳು, ದೂರ ಬೇಗ ಮನ್ವಿತ್ತು. ಆ ಚಪ್ಪಲಿ ಬಿಸಾಕ್ತೀನಿ ಇವಾಗ ತಗೊಂಡು. ಬೇಗ ಹೇಳ್ಕೊ, ದೂರದಲ್ಲಿದ್ದಾರೆ. ಆಕ್ಷನ್.
ಓ ಶಂಕರಣ್ಣ,
ಇನ್ನೂ ಕಿರಿಚಬೇಕು ಜಾಸ್ತಿ, ಅಲ್ಲಿದ್ದಾರೆ. ಆಕ್ಷನ್.
ಓ ಶಂಕರಣ್ಣ,
ಚೆನ್ನಾಗಿದ್ದೀರಾ? ನಮಸ್ಕಾರ ಅನ್ಬೇಕು. ರೆಡಿ, ನೋಡ್ತಾ ಇರಿ ಇನ್ನೊಂದ್ಸಲ ಜೋರಾಗಿ. ಹಾಂ, ಫಸ್ಟ್ ನಮಸ್ಕಾರ. ಓ ಶಂಕರಣ್ಣ ನಮಸ್ಕಾರ, ಚೆನ್ನಾಗಿದ್ದೀರಾ ಅಂತ. ಆಕ್ಷನ್.
ಓ ಶಂಕರಣ್ಣ, ಈ ನಮಸ್ಕಾರ.
ನಮಸ್ಕಾರ. ಹಾಂ, ಸರಿ ಸರಿ, ಹಿಂಗೆ ಅನ್ಬೇಕು. ನಮಸ್ಕಾರ, ಚೆನ್ನಾಗಿದ್ದೀರಾ, ಖುಷಿಯಾಗಿ ಅನ್ನು, ಆ್ಯಕ್ಟಿಂಗ್ ಇದು. ಆ್ಯಕ್ಷನ್.
ಓ ಶಂಕರಣ್ಣ,
ಹಾಂ, ರೆಡಿ. ಡೌಟು ಡೌಟು ಡೌಟು, ನೋಡ್ತಾ ಇರು ನೋಡ್ತಾ ಇರು ನೋಡ್ತಾ ಇರು. ಆ್ಯಕ್ಟ್ ಹೆಂಗೆ ಹಾಕೋದು? ನಮಸ್ಕಾರ ನಮಸ್ಕಾರ, ಓ ಶಂಕರಣ್ಣ ನಮಸ್ಕಾರ. ರೆಡಿ. ಮನ್ವಿತ್, ನೀನು ಹಿಂಗೆ ಮಾಡಿದ್ರೆ ಹೋಗಲ್ಲ ಇವತ್ತು. ಬೇಗ ನೋಡ್ತಾ ಇರು, ಮನೆಗೆ ಹೋಗಲ್ಲ ಇವತ್ತು. ರೆಡಿ, ನೋಡ್ತಾ ಇರು. ಆ್ಯಕ್ಷನ್.
ಓ ಶಂಕರಣ್ಣ ನಮಸ್ಕಾರ, ಚೆನ್ನಾಗಿದ್ದೀರಾ?
ಹಂಗಲ್ಲ, ಚೆನ್ನಾಗಿದ್ದೀರಾ? ನೋಡ್ತಾ ಇರು. ಆ್ಯಕ್ಷನ್. ಅಲ್ಲೆಲ್ಲ ನೋಡಬಾರ್ದು. ಆ್ಯಕ್ಷನ್.
ಓ ಶಂಕರಣ್ಣ ನಮಸ್ಕಾರ.
ಹಾಂ, ರೆಡಿ ರೆಡಿ ರೆಡಿ. ನಮಸ್ಕಾರ ಹಿಂಗೆ ಇದು. ಓ ಶಂಕರಣ್ಣ ನಮಸ್ಕಾರ, ಚೆನ್ನಾಗಿದ್ದೀರಾ? ಅಲ್ಲಿಂದಾನೆ ನೋಡ್ತಾ ಇರು. ಆ್ಯಕ್ಷನ್.
ಓ ಶಂಕರಣ್ಣ ಚೆನ್ನಾಗಿದ್ದೀರಾ?
ನಮಸ್ಕಾರ ಯಾರು ಹೇಳ್ತಾರೆ? ನೋಡ್ತಾ ಇರು. ಆ್ಯಕ್ಷನ್.
ಓ ಶಂಕರಣ್ಣ ನಮಸ್ಕಾರ, ಚೆನ್ನಾಗಿದ್ದೀರಾ?
ನಮಸ್ಕಾರ. ಕೈ ಕಾಲೆಲ್ಲ ಚಪ್ಪಲಿ ಎಲ್ಲ ಹಿಂಗೆ ಮಾಡ್ಕೊಂಡು ನಮಸ್ಕಾರ ಅಂತಾರ?
ಇಲ್ಲ, ಚಪ್ಪಲ್.
ಬಿಸಾಕು, ಯಾವುದು ಡಿಸ್ಟರ್ಬ್ ಆಗುತ್ತೋ ಅದು ಬಿಸಾಕ್ಬೇಕು. ಇಲ್ಲ ಆ್ಯಕ್ಟಿಂಗ್ ಮಾಡೋಕ್ಕಾಗಲ್ಲ ಕ್ಯಾಮ್ರಾ ಮುಂದೆ. ನೋಡ್ತಾ ಇರಲ್ಲಿ, ಬೇಗ ನಮಸ್ಕಾರ ಅನ್ನೋ. ನೋಡ್ತಾ ಇರು. ಆ್ಯಕ್ಷನ್. ಡೌಟು ಡೌಟು, ನೋಡ್ತಾ ಇರು. ಆ್ಯಕ್ಷನ್.
ಓ ಶಂಕರಣ್ಣ ನಮಸ್ಕಾರ, ಚೆನ್ನಾಗಿದ್ದೀರಾ?
ಈ ಕಡೆ ನೋಡಿದೆ ನೋಡು, ಆ ಕಡೆ. ರೆಡಿ ರೆಡಿ. ಆ್ಯಕ್ಷನ್. ನೋಡ್ತಾ ಇರು. ಆ್ಯಕ್ಷನ್.
ಓ ಶಂಕರಣ್ಣ ನಮಸ್ಕಾರ.
ಆ್ಯಕ್ಷನ್ ಮೇಲೆ ತಗೋಬೇಡ, ಆ್ಯಕ್ಷನ್ ಮೇಲೆ ತಗೋಬೇಡ. ಹಾಂ, ನೋಡ್ತಾ ಇರು ನೋಡ್ತಾ ಇರು. ಆ್ಯಕ್ಷನ್.
ಓ
ರೆಡಿ, ನೋಡ್ತಾ ಇರು. ಆ್ಯಕ್ಷನ್. ಓ ಶಂಕರಣ್ಣ ನಮಸ್ಕಾರ. ನೋಡ್ತಾ ಇರು ನೋಡ್ತಾ ಇರು ನಕ್ಕೊಂಡು. ಆ್ಯಕ್ಷನ್.
ಓ ಶಂಕರಣ್ಣ.
ಅದೇನು?
ನಾನ್ ನನ್ನ ನನ್ನನ್ನ ಚೆನ್ನಾಗಿದ್ದೀರಾ ಅಂತ ಮೂರನೇ ವ್ಯಕ್ತಿ ಕೇಳ್ದಂಗೆ ಕೇಳ್ತಾ ಇದ್ದಾನಲ್ಲ.
ನನ್ನನ್ನ ಚೆನ್ನಾಗಿದ್ದೀರಾ ಅಂತ ಮೂರನೇ ವ್ಯಕ್ತಿ ಕೇಳ್ದಂಗೆ ಕೇಳ್ತಾ ಇದ್ದಾನಲ್ಲ. ಹ್ಮ್ ಆ ಇವಾಗ ಏನಾಯ್ತು ಇವನ್ಗೆ?
ಆ ಏನಾಯ್ತು ಅವನಿಗೆ?
ನನ್ನನ್ನ ಚೆನ್ನಾಗಿದ್ದೀರಾ ಅಂತ ಅಲ್ಲ, ಅವ್ನು ಮಿಮಿಕ್ರಿ ಮಾಡಿ ಚೆನ್ನಾಗಿದ್ದೀರಾ ಅಂತ ಯಾರೋ ಮೂರನೇ ವ್ಯಕ್ತಿ ಕೇಳ್ದಂಗೆ ಕೇಳ್ತಿದ್ದಾನಲ್ಲ.
ನನ್ನನ್ನ ಚೆನ್ನಾಗಿದ್ದೀರಾ ಚೆನ್ನಾಗಿದ್ದೀರಾ ಅಂತ ಯಾರೋ ಮೂರನೇ ವ್ಯಕ್ತಿ ಕೇಳ್ದಂಗೆ ಕೇಳ್ತಿದ್ದಾನಲ್ಲ.
ಅಲ್ಲ ಸರ್, ನಾನ್ ಚೆನ್ನಾಗಿದ್ದೀನಿ.
ಹಲೋ ಸರ್,
ಚೆನ್ನಾಗಿ ಖುಷಿ. ಅಲ್ಲ ಸರ್, ನಾನ್ ಚೆನ್ನಾಗಿದ್ದೀನಿ.
ಯಾರೋ ಮೂರನೇ ವ್ಯಕ್ತಿ ಕೇಳ್ದಂಗೆ ಕೇಳ್ತಿದ್ದಾನಲ್ಲ.
ನಾನ್ ಚೆನ್ನಾಗಿದ್ದೀನಾ ಅಂತ ನನ್ನನ್ನ ಚೆನ್ನಾಗಿದ್ದೀರಾ ಅಂತ
ನಾನ್ ಚೆನ್ನಾಗಿದ್ದೀನಿ, ನನ್ನನ್ನ ಚೆನ್ನಾಗಿದ್ದೀರಾ ಅಂತ ಮೂರನೇ ವ್ಯಕ್ತಿ
ಯಾರೋ ಮೂರನೇ ವ್ಯಕ್ತಿಗೆ ಮಾತಾಡ್ದಂಗೆ ಮಾತಾಡ್ಸಿದಾನಲ್ಲ.
ಯಾರೋ ಮೂರನೇ ವ್ಯಕ್ತಿಗೆ ಮಾತಾಡ್ಸ್ದಂಗೆ ಮಾತಾಡ್ಸ್ತಿದ್ದಾನಲ್ಲ.
ಹಾ ಕೂತ್
ಫಸ್ಟ್
ಅಲ್ಲೆಲ್ಲ ನೋಡ್ಬಾರ್ದು, ಇಲ್ಲೇ ಒಂದೇ ಲುಕ್.
ಆ ಏನಾಯ್ತು ಇವನಿಗೆ?
ಆಕ್ಷನ್ ಮೇಲೆ ತಗೋಬೇಡ ಕಣೋ. ಆಕ್ಷನ್
ಆ ಏನಾಯ್ತು ಇವನಿಗೆ?
ಅದಲ್ಲ. ಆ ಏನಾಯ್ತು ನಿಮ್ಗೆ? ನನ್ನನ್ನ ಆಕ್ಷನ್
ಆ ಏನಾಯ್ತು ಇವನಿಗೆ? ನಾನ್ ಚೆನ್ನಾಗಿದ್ದೀನಿ ಅಂತ
ಅಲ್ಲ, ನನ್ನನ್ನ ಚೆನ್ನಾಗಿದ್ದೀರಾ ಅಂತ ಆಕ್ಷನ್.
ನಾನ್ ಚೆನ್ನಾಗಿದ್ದೀರಾ ಅಂತ ನನ್ನನ್ನು ಚೆನ್ನಾಗಿದ್ದೀರಾ ಅಂತ.
ನನ್ನನ್ನ ಕಾಣೋ, ಹಾ ನನ್ನನ್ನ ಚೆನ್ನಾಗಿದ್ದೀರಾ ಅಂತ ಮೂರನೇ ವ್ಯಕ್ತಿಗೆ ಹಂಗೆ ಆಕ್ಷನ್.
ಆ ಸೇಮ್ ನನ್ನನ್ನ ಮೂರನೇ ವ್ಯಕ್ತಿ ಇತ್ತು, ನನ್ನನ್ನ ಮೂರನೇ
ನನ್ನನ್ನ ಚೆನ್ನಾಗಿದ್ದೀರಾ ಅಂತ ಆಕ್ಷನ್.
ಫಸ್ಟ್ ನಾನು ಫಸ್ಟ್
ಹಾ ಏನಾಯ್ತು ನಿಮ್ಗೆ? ಆಕ್ಷನ್.
ನಾನ್ ಚೆನ್ನಾಗಿದ್ದೀರ
ನನ್ನನ್ನ ಕಾಣೋ.
ನಾನು ಒಂದ್ಸತಿ ಹೇಳ, ಏನಾಯ್ತು ಇವನಿಗೆ?
ಹಾ
ನಾನ್ ಚೆನ್ನಾಗಿ
ನಾನಲ್ಲ, ನನ್ನನ್ನ ನಿನ್ನನ್ನೇ ಕೇಳ್ದವನು.
ಹಾ ಏನಾಯ್ತು ಇವನಿಗೆ? ನನ್ನನ್ನ ಚೆನ್ನಾಗಿದ್ದೀರಾ ಅಂತ ಮೂರನೇ ವ್ಯಕ್ತಿ ಕೇಳ್ದಂಗೆ ಕೇಳ್ತಿದ್ದಾನೆ.
ಹಾ ಸ್ವಲ್ಪ ಓವರ್ ಅಲ್ಲ ಸರ್, ಸ್ವಲ್ಪ ಓವರ್ ಕೈ ಮೈ ಕೈ.
ಹಲೋ ಸರ್, ನಾನ್ ಚೆನ್ನಾಗಿದ್ದೀನಿ. ಹಲೋ ಸರ್, ನಾನ್ ಚೆನ್ನಾಗಿದ್ದೀನಿ, ನೀವ್ ಚೆನ್ನಾಗಿದ್ದೀರಾ?
ಹಾ ಹಾ ಏನಾಯ್ತು ನಿಮ್ಗೆ? ನನ್ ನಂಗೇನು ಜೋರು ಇರ್ಬೇಕು.
ನಂಗೇನು
ರೆಡಿ ರೆಡಿ. ನಂಗೇನು ಗೋಂಟು ಕಲ್ಲಿನಾಗೆ ಗಟ್ಟಿ ಮುಟ್ಟಾಗಿದ್ದೀನಿ.
ನಂಗೇನು
ಹಿಂಗೆ ಹಿಂಗೆ ಸ್ಟೈಲಾಗಿ ನಿಂತ್ಕೊ ನಿಂತ್ಕೊ ನಿಂತ್ಕೊ. ಅದಕ್ಕೆ ಪ್ರಾಕ್ಟೀಸ್ ಮಾಡು ಅನ್ನೋದು. ನನಗೇನು ಜೋರಾಗಿ ಮಾತಾಡು ಮನ್ಗೆ.
ನಂಗೇನು
ಇದು ಫೋನ್ ಮಾಡ್ತೀನಿ ಅಮ್ಮನ್ಗೆ ನಾನು ಬೇಗ. ನಂಗೇನು ಇನ್ನು ಜೋರು.
ನಂಗೇನು ನಂಗೇನು ಗುಂಡ್ಕಲ್ಲಿನಾಗೆ ಗಟ್ಟಿ ಮುಟ್ಟಾಗಿದ್ದೀನಿ.
ನಂಗೇನು ಗುಂಡ್ಕಲ್ಲಿನಾಗೆ ನಟ್ಟ ಗಟ್ಟಿ ಮುಟ್ಟಾಗಿದ್ದೀನಿ. ಹಿಂಗಿಂಗೆ ಗಟ್ಟಿ ಹಿಂಗೆ ನೋಡ, ಗಟ್ಟಿ ಮುಟ್ಟಾಗಿದ್ದೀನಿ.
ಗಟ್ಟಿ ಮುಟ್ಟಾಗಿದ್ದೀನಿ.
ನಗ್ತಾ ನಗ್ತಾ ಇರ್ಬೇಕು. ಗಟ್ಟಿ ಮುಟ್ಟಾಗಿದ್ದೀನಿ.
ಏಯ್ ಬಾರೋ ಇಲ್ಲಿ.
ಇರು ಇರು, ಕರೀತಾರೆ, ಹೋಗು ಹೋಗು, ನೋಡ್ತಾ ಇರು.
ಅದು ಟೀ ಶರ್ಟ್ ಸರಿ ಮಾಡಿದ್ದಾರ?
ನಂಗೇನು ಗುಂಡ್ಕಲ್ಲಿನಾಗೆ ನಟ್ಟ
ನಂಗೇನು ಗುಂಡ್ಕಲ್ಲಿನಾಗೆ
ಹಿಂಗೆ ಇಟ್ಕೊ, ಒಂದ್ ಕಾಲ್ನ ಹಿಂಗೆ ಇಟ್ಕೊ ಸ್ವಲ್ಪ. ಹಾ ಗುಂಡ್ಕಲ್ಲಿನ ಹಾಗೆ ನಗ್ತಾ ನಗ್ತಾ ಹೇಳು.
ಗುಂಡ್ಕಲ್ಲಿನಾಗೆ ಗುಂಡ್ಕಲ್ಲಿನಾಗೆ ಗಟ್ಟಿ ಮುಟ್ಟಾಗಿದ್ದೀನಿ.
ಗಟ್ಟಿ ಮುಟ್ಟೋಗಿದ್ದೀನಿ. ಹಂಗಲ್ಲ ಎಕ್ಸ್ಪ್ರೆಷನ್, ಗಟ್ಟಿ ಮುಟ್ಟೋಗಿದ್ದೀನಿ.
ಗಟ್ಟಿ ಮುಟ್ಟಾಗಿದ್ದೀನಿ.
ಹಾ ಹೇಳ್ಕೊ, ಹೇಳು. ನಂಗೇನು?
ನಂಗೇನು ಗಟ್ಟಿ ಗುಂಡ್ಕಲ್ಲಿನಾಗೆ
ಹಾ ಗುಂಡ್ಕಲ್ಲಿನ ಗುಂಡ್ಕಲ್ಲಿನ ಹಾಗೆ ಅನುಕು ಮುಖ ಅಲ್ಲಿ ನಿಂತ್ಕೊಳ್ಳೋ ಪೊಸಿಷನ್ ಅಲ್ಲಿ ಅಲ್ಲಿ ಮುಖ ನೋಡೋ. ರೆಡಿ ಹೇಳು. ನಂಗೇನು ಜೋರು ಜೋರು.
ನಂಗೇನು
ನಂಗೇನು ನಗ್ತಾ ನಗ್ತಾ ಹೇಳು.
ನಂಗೇನು
ರೋಲಿಂಗ್.
ಇಲ್ಲ ನೋಡು, ಆಕ್ಷನ್. ನಂಗೇನು ರೆಡಿ ರೆಡಿ ನೋಡ್ತಾ ಇರು.
ನಂಗೇನು
ಇಲ್ಲಿ ನೋಡು, ಆಕ್ಷನ್.
ನಂಗೇನು
ನಗ್ತಾ ನಗ್ತಾ ಹೇಳು, ಡಿಸಪಾಯಿಂಟ್ ಆಗಿ ಹೇಳ್ಬೇಡ. ಆಕ್ಷನ್.
ನಂಗೇನು ಗುಡ್.
ಗುಂಡು ಕಲ್ಲಿನ ಹಾಗೆ. ಆಕ್ಷನ್. ಅಲ್ಲಿ ನೋಡ್ಬೇಡ. ಆಕ್ಷನ್. ನಂಗೇನು?
ನಂಗೇನು?
ರೆಡಿ ರೆಡಿ, ನೋಡ್ತಾ ಇರು. ಆಕ್ಷನ್.
ನಂಗೇನು ಗುಂಡ್ಕಲ್ಲಿಗಾಗಿ ಗೊತ್ತಿದ್ದೀನಿ.
ನಗ್ತಾ ಹೇಳು. ಗುಂಡು ಕಲ್ಲಿನ ಹಾಗೆ. ಗುಂಡು ಕಲ್ಲಿನ ಹಾಗೆ.
ಗುಂಡ್ ಗುಂಡ್ಕಲ್ಲಿಗೆ ನಗ್ಬೇಕು, ಗುಂಡ್ಕಲ್ಲಿಗೆ ನಗ್ಬೇಕು.
ಆ ನಿನ್ ತಲೆ ಕೊಡಿಲ್ಲ ಅಲ್ಲ, ಫೋನಲ್ಲಿ ಬಾಲ್ ಕೊಡು. ಸರಿ ಗಿರಿಸುಲಿ, ರೆಡಿ, ನಗ್ತಾ ಇರು. ಆಕ್ಷನ್.
ನಂಗೇನು?
ಗುಂಡು ಕಲ್ಲಿನ ಹಾಗೆ ನೋಡ್ತಾ ಇರು, ನಗ್ತಾ ಇರು. ಆಕ್ಷನ್.
ನಂಗೇನು ಗುಂಡ್ಕಲ್ಗ
ನಗ್ತಾ ಹೇಳು, ಅಲ್ಲೆಲ್ಲಿ ನೋಡ್ತೀಯಾ? ಇಲ್ಲಿ ನೋಡು, ನೋಡ್ತಾ ಇರು. ಆಕ್ಷನ್.
ಗುಂಡ್ಕಲ್
ನಂಗೇನು? ಆಕ್ಷನ್.
ನಂಗೇನು ಗುಂಡ್ ಅಯ್ಯೋ ಪಾಪ.
ಈ ಮೇಡಮ್ಗೆ ಯಾಕೋ ಹುಷಾರಿಲ್ಲ ಅಂತ ಅನಿಸ್ತಿದೆ.
ಮೇಡಮ್ ಯಾಕೋ ಹುಷಾರ್
ಹಂಗಲ್ಲ ವಾಯ್ಸ್, ಅದು ಬಿಡು ಜಿಪ್ಪು. ಈ ಮೇಡಮ್ಗೆ ಯಾಕೋ ಹುಷಾರಿಲ್ಲ ಅಂತ ಅನಿಸ್ತಿದೆ.
ಮೇಡಮ್ ಯಾಕೋ ಹುಷಾರಿಲ್ಲ ಮೇಡಮ್.
ಯಾಕೆ ಸಪ್ಪಗಿದ್ದೀರಾ?
ಯಾಕೆ ಸಪ್ಪಗಿದ್ದೀರಾ?
ಮುಖ ಯಾಕೆ ನೆಲಕ್ಕೆ ಹಾಕೊಂಡು ಹೋಗ್ತಿದ್ದೀರಾ?
ಮುಖ ಯಾಕೆ ನೆಲಕ್ಕೆ ಹಾಕೊಂಡು ಹೋಗ್ತಿದ್ದೀರಾ?
ಕೇಳಿ, ಜಿಪ್ಪು ಬಿಡು. ಕಲ್ ಕೊಡಿ ಸರ್ ಒಂದು ಕೈಗೆ ಕಲ್ಲಿಟ್ಕೊಳ್ಳಿ. ಹಲೋ ಮೇಡಮ್, ನಗ್ತಾ ಹೇಳು.
ಅಲ್ಲ ಮೇಡಮ್,
ಹಲೋ ಮೇಡಮ್, ಯಾಕೆ ಡಲ್ ಆಗಿದ್ದೀರಾ?
ಅಲ್ಲ ಮೇಡಮ್, ಯಾಕೆ ಡಲ್ಲಾಗಿದ್ದೀರಾ?
ಮುಖ ಯಾಕೆ ನೆಲಕ್ಕೆ ಹಾಕೊಂಡು ಹೋಗ್ತಿದ್ದೀರಾ?
ಮುಖ ಯಾಕೆ ನೆಲಕ್ಕೆ ಹಾಕೊಂಡು ಹೋಗ್ತಿದ್ದೀರಾ?
ಹ್ಮ್ ಬಿಡು, ಹೇಳ್ಕೊ. ಹಲೋ ಮೇಡಮ್, ಯಾ ನಗ್ತಾ ಹೇಳು, ಹೇಳು ಜೋರಾಗಿ, ಬ್ಯಾಟ್ರಿ ಚಾರ್ಜ್ ಇರಬೇಕು.
ಅಲ್ಲ ಮೇಡಮ್, ಅಲ್ಲ ಮೇಡಮ್,
ಹಲೋ ಮೇಡಮ್, ಮತ್ತೇನು?
ನಾನು ಬ್ಯಾಟಿಂಗ್.
ಹಲೋ ಮೇಡಮ್, ಹೇಳ್ಕೊ ಹೇಳ್ಕೊ. ಹಲೋ ಮೇಡಮ್, ನಗ್ತಾ ಹೇಳ್ಬೇಕು, ಅದೇ ವಾಯ್ಸ್ ಕರೆಕ್ಟು.
ಅಲ್ಲ ಮೇಡಮ್,
ಜಿಪ್ಪು ಬಿಡು. ಹಲೋ ಮೇಡಮ್, ಯಾಕೆ ಡಲ್ ಆಗಿದ್ದೀರಾ?
ಅಲ್ಲ ಮೇಡಮ್, ಯಾಕೆ ಡಲ್ಲಾಗಿದ್ದೀರಾ?
ಮುಖ ಯಾಕೆ ನೆಲಕ್ಕೆ ಹಾಕೊಂಡು ಹೋಗ್ತಿದ್ದೀರಾ?
ಮುಖ ಯಾಕೆ ಡಲ್ ನೆಲಕ್ಕೆ ಹಾಕೊಂಡು ಹೋಗ್ತಿದ್ದೀರಾ?
ಹಾ ಹೇಳು, ಮುಖ ಯಾಕೆ ನೆಲಕ್ಕೆ ಹಾಕೊಂಡು ಹೋಗ್ತಿದ್ದೀರಾ?
ಮುಖ ಯಾಕೆ ನೆಲಕ್ಕೆ ಹಾಕೊಂಡು ಹೋಗ್ತಿದ್ದೀರಾ?
ನಗ್ತಾ ನಗ್ತಾ ಹೇಳ್ಬೇಕು ನಿನಗೆ.
ಅಲ್ಲ ಮೇಡಮ್, ಯಾಕೆ ಡಲ್ಲಾಗಿದ್ದೀರಾ?
ನಗ್ತಾ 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 ನಗ್ತಾ
ಅಲ್ಲ ಮೇಡಮ್,
ಅಲ್ಲ, ಹಲೋಗೇನೆ ಕಾನ್ಫಿಡೆನ್ಸ್ ಇರಬೇಕು. ಹಲೋ ಮೇಡಮ್, ಹಾ ಯಾಕೆ ಡಲ್ ಆಗಿದ್ದೀರಾ?
ಅಲ್ಲ ಮೇಡಮ್, ಯಾಕೆ ಯಾಕೆ ಡಲ್ಲಾಗಿದ್ದೀರಾ?
ನಗ್ತಾ ನಗ್ತಾ ಹೇಳು, ಹೇಳು. ಕಣ್ಣು ನೋಡಲ್ಲಿ, ಅವರ ಅಕ್ಕನ ಕೂದಲು ನೋಡು. ಹೇಳು. ಹಲೋ ಮೇಡಮ್, ಯಾಕೆ ಡಲ್ ಆಗಿದ್ದೀರಾ?
ಅಲ್ಲ ಮೇಡಮ್, ಯಾಕೆ ಡಲ್ಲಾಗಿದ್ದೀರಾ?
ಮುಖ ಯಾಕೆ ನೆಲಕ್ಕೆ ಹಾಕೊಂಡು ಹೋಗ್ತಿದ್ದೀರಾ?
ಮುಖ ಯಾಕೆ ನೆಲಕ್ಕೆ ಹಾಕೊಂಡು ಹೋಗ್ತಿದ್ದೀರಾ?
ಕಣ್ಣು ನೋಡ್ಕೊಂಡೆ ಅವಳನ್ನೇ, ಇಲ್ಲಿ ನೋಡಿದ್ರು ಅವಳನ್ನೇ ನೋಡ್ಬೇಕು, ಹಿಂಗ್ ಮಾಡಿದ್ರು ಅವಳನ್ನೇ ನೋಡ್ಬೇಕು. ರೆಡಿ, ಹೇಳ್ಕೊ ಹೇಳ್ಕೊ. ಮುಖ ಯಾಕೆ ನೆಲಕ್ಕೆ ಹಾಕೊಂಡು ಹೋಗ್ತಿದ್ದೀರಾ?
ಮುಖ ಯಾಕೆ ನೆಲಕ್ ನೆಲಕ್ಕೆ.
ಹಾ, ಹೇಳ್ಕೊ, ಪ್ರಾಕ್ಟೀಸ್ ಮಾಡು ಮಾಡು ಮಾಡು. My time ಇಲ್ಲ, ಮಾಡು. ಮುಖ ಯಾಕೆ ನೆಲಕ್ಕೆ ಹಾಕೊಂಡು ಹೋಗ್ತಿದ್ದೀರಾ?
ಮುಖ ಯಾಕೆ ನೆಲಕ್ಕೆ ಹಾಕೊಂಡು ಹೋಗ್ತಿದ್ದೀರಾ?
ನಗ್ತಾ ಹೇಳು. ಮುಖ ಯಾಕೆ ನೆಲಕ್ಕೆ ಹಾಕೊಂಡು ಹೋಗ್ತಿದ್ದೀರಾ?
ಮುಖ ಯಾಕೆ ನೆಲಕ್ಕೆ ಹಾಕೊಂಡು ಹೋಗ್ತಿದ್ದೀರಾ?
ಜಿಪ್ಪು ಬಿಡು. ರೆಡಿ. ಹಂಗೆ ಹಿಂಗೆ ಕಣ್ಣು ಇಲ್ಲೇ ನೋಡ್ಬೇಕು. ಅಲ್ಲ ಮೇಡಮ್, ಯಾಕೆ ಡಲ್ ಆಗಿದ್ದೀರಾ? ಮಾಡು, ಹೇಳು.
ಅಲ್ಲ ಮೇಡಮ್, ಯಾಕೆ ಡಲ್ಲಾಗಿದ್ದೀರಾ?
ಮುಖ ಯಾಕೆ ನೆಲಕ್ಕೆ ಹಾಕೊಂಡು ಹೋಗ್ತಿದ್ದೀರಾ?
ಮುಖ ಯಾಕೆ ನೆಲಕ್ಕೆ ಹಾಕೊಂಡು ಹೋಗ್ತಿದ್ದೀರಾ?
ನೇ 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 ಅನ್ಬಾರ್ದು. ಜಿಪ್ಪು ಬಿಡಲ್ಲಿ, ಕೈ ಬಿಡು, ಆರಾಮ್ಸೆ ನಿಲ್ಲ. ರೆಡಿ. ಹಲೋ ಮೇಡಮ್, ಯಾಕೆ ಡಲ್ ಆಗಿದ್ದೀರಾ?
ಅಲ್ಲ ಮೇಡಮ್, ಯಾಕೆ ಡಲ್ಲಾಗಿದ್ದೀರಾ?
ಮುಖ ಯಾಕೆ ನೆಲಕ್ಕೆ ಹಾಕೊಂಡು ಹೋಗ್ತಿದ್ದೀರಾ?
ಮುಖ ಯಾಕೆ ನೆಲಕ್ಕೆ ಹಾಕೊಂಡು ಹೋಗ್ತಿದ್ದೀರಾ?
ನಗ್ತಾ ಹೇಳೋದು. ಮುಖ ಯಾಕೆ ನೆಲಕ್ಕೆ ಹಾಕೊಂಡು ಹೋಗ್ತಿದ್ದೀರಾ?
ಮುಖ ಯಾಕೆ ನೆಲಕ್ಕೆ ಹಾಕೊಂಡು ಹೋಗ್
ನೇ ನೇ. ಮುಖ ಯಾಕೆ ನೆಲಕ್ಕೆ ಹಾಕೊಂಡು ಹೋಗ್ತಿದ್ದೀರಾ?
ಮುಖ ಯಾಕೆ ನೆಲಕ್
ನಗ್ತಾ ಹೇಳು. ಪ್ರಾಕ್ಟೀಸ್ ಮಾಡ್ಬೇಕು, ಮಾಡು. ಜಿಪ್ಪು ಬಿಡು. ಮುಖ ಯಾಕೆ ನೆಲಕ್ಕೆ ಹಾಕೊಂಡು ಹೋಗ್ತಿದ್ದೀರಾ?
ಮುಖ ಯಾಕೆ ನೆಲಕ್ಕೆ ಹಾಕೊಂಡು ಹೋಗ್ತಿದ್ದೀರಾ?
ನಕ್ಕೊಂಡು ಹೇಳು ಪುಟ್ಟ, ನಕ್ಕೊಂಡು ಹೇಳು. ಮುಖ ಯಾಕೆ ನೆಲಕ್ಕೆ ಹಾಕೊಂಡು ಹೋಗ್ತಿದ್ದೀರಾ?
ಮುಖ ಯಾಕೆ ನೆಲಕ್ಕೆ ಹಾಕೊಂಡು ನೆಲಕ್ಕೆ
ಪ್ರಾಕ್ಟೀಸ್ ಮಾಡು ಫಸ್ಟ್. ಮುಖ ಯಾಕೆ ಹಾ ನೋಡ್ತಾ ಇರು, ಖುಷಿಯಾಗಿರು, ಅವಾಗ ಬರತ್ತೆ ಆಕ್ಟಿಂಗ್. ಇನ್ವಾಲ್ವ್ ಆಗು. ಆಕ್ಷನ್.
ಮುಖ ಯಾಕೆ ನೆಲಕ್ಕೆ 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 ಮುಖ ಯಾಕೆ ನೆಲಕ್ಕೆ ಹಾಕೊಂಡು ಹೋಗ್ತಿದ್ದೀರಾ?
ರೆಡಿ ಪುಟ್ಟ, ಆಕ್ಷನ್. ಜ್ವರ ಅಂತ ಹೇಳ್ತಾನಲ್ಲ ಅವನು. ಹಾ, ಇನ್ನೊಂದ್ ಸರ್, ಇವರು ಇವಳೊಂದು ಟರ್ನ್ ಆಗ್ತಾಳೆ, ಒಂದು ಜ್ವರ ಅಂತಾರೆ. ಬನ್ನಿ ಬನ್ನಿ ಬನ್ನಿ, ಹೋಗು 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 ಹೋಗು.
ಒಂದು
ಹಂಗೆ ಏನ್ ಮೇಡಮ್ ಕುತ್ತಿಗೆಯಿಂದ ಆಕ್ಟ್ ಮಾಡು.
ಏನು
ಹೆಂಗಲ್ಲ, ಏನ್ ಮೇಡಮ್ ಹೆಂಗೆ ಏನು ಕೇಳು ಕುತ್ತಿಗೆಯಿಂದ, ಏನ್ ಮೇಡಮ್ ವಾ.
ಏನು ಏನ್ ಮೇಡಮ್? ಒಂದು ಬಿಟ್ಟ ಅಂದ್ರೆ
ಅವಾಗ ಹೆಂಗ್ ಗೊತ್ತಾ, ಒಂದು ನಂಗೆ ಹೇಳು,
ಒಂದು ಬಿಟ್ಟ ಅಂದ್ರೆ ಒಂದು ಬಿಟ್ಟ ಅಂದ್ರೆ
ಹಂಗನ್ಬೇಕು. ಹಾ, ಆ ಕಡೆ ಕ್ಯಾಮ್ರಾ ಎಲ್ಲಿರೋದು, ಈ ಕಡೆ ತಿರ್ಗ್ಬೇಕು ಹೀಗೆ. ಹಾ, ಹ್ಮ್,
ಒಂದು ಬಿಟ್ಟ ಅಂದ್ರೆ ಯಾರ್ ಯಾರಿಗೋ ಜ್ವರ, ನಿಂಗೆ ಜ್ವರ,
ಹಿಂದೆ ಬರ್ಬೇಕು. ಓಕೆ, ಜಾಸ್ತಿ. ಹಾ, ನಿನಗ್ ಜ್ವರ, ಅವನಿಗೆ ಜ್ವರ, ಹಂಗೆ ಫಾಸ್ಟ್.
ನಿನಗ್ ಜ್ವರ, ಅವನಿಗೆ ಜ್ವರ, ಊರವ್ರಿಗೆಲ್ಲ ಜ್ವರ, ಶೀತ, ಕೆಮ್ಮು, ಕಫ.
ಮೊನ್ನೆ ತಾನೇ ಜ್ವರದಿಂದ ಮಲಗಿ ಎದ್ದು ಬಂದು ಚುಚ್ಚಿಸ್ಕೊಂಡಿದ್ದೀನಿ ಇಂಜೆಕ್ಷನ್ನ.
ಮೊನ್ನೆ ತಾನೇ ಜ್ವರದಿಂದ ಎದ್
ಹಾ,
ಜ್ವರ ಬಂದು ಮಲ್ಕೊಂಡು ಇಂಜೆಕ್ಷನ್ ಚುಚ್ಕೊಂಡಿದ್ದೀನಿ.
ಜ್ವರ ಅಂತೆ ಜ್ವರ.
ಜ್ವರ ಅಂತ ಜ್ವರ, ಅದ್ ಮತ್ತೆ ಬರೋದಕ್ಕೆ.
ಅಲ್ಲಲ್ಲ ಅಲ್ಲ, ಅವನು ಏನ್ ಮೇಡಮ್,
ಏನ್ ಮೇಡಮ್?
ಅಲ್ಲ ಜನ ಕೇಳು, ಏನ್ ಮೇಡಮ್?
ಏನ್ ಮೇಡಮ್?
ಹಾ,
ಒಂದು ಬಿಟ್ಟ ಅಂದ್ರೆ
ಹಂಗಲ್ಲ ಪುಟ್ಟ, ಹಿಂಗಿದ್ದಿದ್ದು ಹಿಂಗೆ ಎದುರ್ಬೇಕು ತಾನೆ ಹಾ ಅಂತ.
ಒಂದು ಬಿಟ್ಟ ಅಂದ್ರೆ
ನಾನು ಹೇಳ್ತೀನಿ, ಅದ್ರ ಹಿಂದೆನೇ ಹೇಳು, ನೋಡ್ತಾ ಇರು. ಹಾ, ನನ್ನ ಮಾತಿಗೂ ನಿಮ್ಮ ಎಕ್ಸ್ಪ್ರೆಷನ್ಗೂ ಹೋಲಿಕೆನೇ ಇಲ್ವಲ್ಲ?
ನನ್ನ ಮಾತು ನನ್ನ ಮಾತು
ನನ್ನ ಮಾತಿಗೂ ಯಾಕೆ ಪ್ರಾಕ್ಟೀಸ್ ಮಾಡ್ತಾ ಇಲ್ಲ? ನನ್ನ ಮಾತಿಗೂ ನಿಮ್ಮ ಎಕ್ಸ್ಪ್ರೆಷನ್ಗೂ ಹೋಲಿಕೆನೇ ಇಲ್ವಲ್ಲ? ಆಕ್ಷನ್.
ನನ್ನ ಮಾತು
ಹೇಳ್ಕೊ ಹೇಳ್ಕೊ.
ನನ್ನ ಮಾತು ನಿಮ್ಮ ಎಕ್ಸ್ಪ್ರೆಷನ್ಗೂ ಹೋಲಿಕೆನೇ ಇಲ್ವಲ್ಲ.
ಬೆಳಿಗ್ಗೆ ಹೊತ್ತು ಇಲ್ಲಿ ಇರ್ತೀರಾ? ಹಾಯ್ ಮಾಡೋದೇ ಇಲ್ಲ.
ನನ್ನ
ತಿರುಗು ನೋಡೋಣ.
ಇದು
ಇಲ್ಲೇ ಇರ್ತೀರಾ? ಇವತ್ತು ಗೊತ್ತಿಲ್ಲ, ಇವತ್ತು ನೋಡಿ, ಇವತ್ತು ನೋಡದೆ ಇರ್ಲಿಲ್ಲ.
ನನ್ನ ಮಾತು ನಿಮ್ಮ ಎಕ್ಸ್ಪ್ರೆಷನ್ ಹೋಲ್ಕೆನೆ ಇಲ್ವಲ್ಲ, ಹೋಲ್ಕೆನೆ ಇಲ್ವಲ್ಲ.
ಹೌದಾ? ಎಂಟೂವರೆ. ಇವತ್ತು ಸ್ವಲ್ಪ ಬೇಗ ಬಂದಿದೆ, ಎಂಟು ಇಪ್ಪತ್ತೈದಕ್ಕೆಲ್ಲ ಇರ್ಬೇಕು.
ಹಾ, ಆಯ್ತು ಮಾಡು.
ನನ್ನ ಮಾತು ನಿಮ್ಮ ಎಕ್ಸ್ಪ್ರೆಷನ್,
ಈಗ ಆಗಲ್ಲ.
ಓ
ನನ್ನ ಮಾತುಗೂ ನಿಮ್ಮ ಎಕ್ಸ್ಪ್ರೆಷನ್ ಹೋಲ್ಕೆನೆ
ಬಾಯ್.
ಹೋಲಿಕೆನೇ ಇಲ್ವಲ್ಲ. ಓ ಅಡ್ಡ ಅಡ್ಡ ಹೋಲಿಕೆನೇ ಇಲ್ವಲ್ಲ.
ಹೋಲ್ಕೆನೆ ಹೋಲ್ಕೆನೆ ಇಲ್ವಲ್ಲ.
ಸರ್, ನೆಕ್ಸ್ಟ್ ವೀಕ್ ಎಕ್ಸಾಮ್.
ಅದಾದ್ಮೇಲೆ ಮಾತು
ನನ್ನ ಮಾತುಗೂ ನಿಮ್ಮ ನಿಮ್ಮ ಎಕ್ಸ್ಪ್ರೆಷನ್ ಹೋಲ್ಕೆನೆ ಇಲ್ವಲ್ಲ.
Exam F A one.
ಅದಲ್ಲ, ಹೋಲಿಕೆನೇ ಇಲ್ವಲ್ಲ. ಎಕ್ಸ್ಪ್ರೆಷನ್ ಆಗುತ್ತೆ ನೀನು ಆಕ್ಟಿಂಗ್ ಮಾಡಿದ್ದು. ಒಂದೇ ಟೇಕಲ್ಲಿ ಮಾಡಿ ಕಲ್ತ್ರೆ ಬೇಗ ಆಗುತ್ತೆ. ರೆಡಿ ಮಾಡು.
ನನ್ನ ಮಾತುಗೂ ನಿಮ್ಮ ನಿಮ್ಮ ಎಕ್ಸ್ಪ್ರೆಷನ್ ಹೋಲ್ಕೆನೆ ಇಲ್ವಲ್ಲ,
ಬಾಯ್ ಬಾಯ್. ಹಾ, ಬಾಯ್ ಬಾಯ್. ಹೋಲಿಕೆ ಹೋಲಿಕೆ ಹಿಂಗೆ ಹೋಲಿಕೆನೇ ಇಲ್ವಲ್ಲ. ಮಾಡು
ಹೋಲ್ಕೆನೆ ಇಲ್ವಲ್ಲ.
ಮಾಡು ಮಾಡು ಮಾಡು.
ನನ್ನ ಮಾತುಗೂ ನಿಮ್ಮ ಎಕ್ಸ್ಪ್ರೆಷನ್ ಹೋಲ್ಕೆನೆ ಇಲ್ವಲ್ಲ.
ಅದಕ್ಕೂ ಬಿಡೋ. ಎಲ್ಲ ಹೇಳ್ತಾ ಕೂತ್ಕೊಂಡ್ರೆ ಮಳೆ ಬರುತ್ತೆ ಮೇಡಮ್.
ಎಲ್ಲ ಎಲ್ಲ ಕೂತ್ಕೊಂಡ್ರೆ ಮಳೆ ಬರ್ತದೆ,
ಬೇರೆ ನೋಡು ನೋಡು, ಮಳೆ ಬರುತ್ತೆ ಮೇಡಮ್.
ಮಳೆ ಬರ್ತದೆ,
ನಗ್ತಾ ನಗ್ತಾ ಹೇಳು, ಮಳೆ ಬರುತ್ತೆ ಮೇಡಮ್.
ಮಳೆ ಬರ್ತದೆ.
ಹಾ, ಆತರ. ಹಾ, ಎಲ್ಲ ನನ್ನ ನೋಡ್ತಾ ನೋಡು. ಹಾ, ಎಲ್ಲ ಹೇಳ್ತಾ ಕೂತ್ರೆ ಮಳೆ ಬರುತ್ತೆ ಮೇಡಮ್. ಮಾಡ್ಕೊ ಮಾಡ್ಕೊ. ಹಾ, ಎಲ್ಲ ಹೇಳ್ತಾ ನಗ್ತಾ ಹೇಳು.
ಹಾ, ಎಲ್ಲ ಎಲ್ಲ ಹೇಳ್ಕೊಂಡು ಕೂತಿದ್ರೆ ಮಳೆ ಬರುತ್ತೆ ಮೇಡಮ್.
ಸರ್ ಬನ್ನಿ ಬನ್ನಿ, ಫಾಸ್ಟ್, ಮಳೆ ಬರುತ್ತೆ.
ಆಧಾರ್ ಕಾರ್ಡ್ ಕೊಡ್ತೀನಿ,
ಕಣ್ಣು ತೋರಿಸು, ಟೊಮೆಟೊ. ಆಧಾರ್ ಕಾರ್ಡ್ ಕೊಡ್ತೀನಿ, ಎ ಟು ಝೆಡ್ ಗೊತ್ತಾಗುತ್ತೆ
ಆಧಾರ್ ಕಾರ್ಡ್ ಕೊಡ್ತೀನಿ. ಏ ಗೊತ್ತು.
ಗೊತ್ತಾಗುತ್ತೆ. ನಾನು ಯಾರು ಎತ್ತ ಅಂತ, ನಾನು ಯಾರು ಕಣ್ಣು, ನಾನು ಯಾರು ಎತ್ತ ಎತ್ತ ಅಂತ.
ನಾನು ನಾನು ಯಾರು ಎತ್ತ, ನಾನು ಯಾರು ಎತ್ತ ಅಂತ.
ಹಾ, ಆಧಾರ್ ಕಾರ್ಡ್ ಕೊಡ್ತೀನಿ, ನಗ್ತಾ ನಗ್ತಾ ಹೇಳು.
ಆಧಾರ್ ಕಾರ್ಡ್ ಆಧಾರ್ ಕಾರ್ಡ್ ಕೊಡ್ತೀನಿ, ಎ ಟು ಝೆಡ್ ಗೊತ್ತಾಗುತ್ತೆ, ಎ ಟು ಝೆಡ್ ಗೊತ್ತಾಗುತ್ತೆ.
ಎ ಟು ಝೆಡ್ ಕಣ್ಣು ಎ ಟು ಝೆಡ್ ಗೊತ್ತಾಗುತ್ತೆ. ಹಾ, ನಾನು ಯಾರು ಎತ್ತ ಅಂತ ಹೇಳ್ಕೊ.
ನಾನು ಯಾರು ಎತ್ತ ಅಂತ.
ಆಧಾರ್ ಕಾರ್ಡ್ ನೋಡ್ಬೇಕಾದ್ರೆ ಏನ್ ಮೇಡಮ್ ನಮ್ಮಲ್ವಾ ನೀವು ಬಿಲ್ಡಿಂಗ್ಸ್ ಆಸ್ತಿದು ಪೇಪರ್ ತೋರಿಸ್ಲಾ? ಆಕ್ಷನ್.
ಏನ್ರಿ ನೀವು ನಮ್ಮ
ಓ ಎಲ್ಲ ಗೊತ್ತಾ? ಹೇಳ್ಕೊ. ಏನ್ ಮೇಡಮ್ ಕಾಲು ನೋವು ಅವ್ರಿಗೆ, ಬೇಗ ಹೇಳು. ಏನ್ ಮೇಡಮ್ ನಮ್ಮಲ್ವಾ ನೀವು ಆಸ್ತಿದು ಪೇಪರ್ ತೋರಿಸ್ಲಾ?
ಏನ್ ಮೇಡಮ್ ನೀವು ನಂಬಲ್ವಾ? ಅಷ್ಟು ಪೇಪರ್ ತೋರ್ಸ್ಲಾ?
ನೀನಿದ್ಯಾ? ಹಾ ಹೇಳು. ಏನ್ ಮೇಡಮ್ ನಮ್ಮಲ್ವಾ ನೀವು ಆಸ್ತಿದು ಪೇಪರ್ ತೋರಿಸ್ಲಾ?
ಏನ್ ಮೇಡಮ್
ಎಲ್ಲಿ ನೋಡ್ತೀಯ? ಇಲ್ಲಿ ನೋಡೋ, ಯಾಕೋ ಇಲ್ಲಿ ನೋಡೋ. ಆಕ್ಷನ್.
ಏನಮ್ಮ ಏನ್ ಮೇಡಮ್ ಏನ್ ಮೇಡಮ್ ನೀವು ನಂಬಲ್ವಾ?
Ready ready action.
ಅಷ್ಟು ಪೇಪರ್ ತೋರ್ಸ್ಲಾ?
ನನ್ನ ನೋಡ್ತೀಯ, ಕೈ ನೋಡ್ತೀಯ, ಎರಡಲ್ಲಿ ಒಂದು ಹೇಳಿ ನೀನು. ಅವ್ರಿಗೆ ಕಾಲು ನೋಯುತ್ತೆ, ಬೇಗ ತಗೊಂಡ್ಬಂದ್ಬಿಡ್ತೀನಿ. ಆಕ್ಷನ್.
ಮೊದ್ಲು ಇಲ್ಲ,
ಹಂಗೆಲ್ಲ ಇಲ್ಲ, ನೆನ್ಪು ಮಾಡಬಾರ್ದು. ನನ್ನೇ ನೋಡು, ನಾನು ಹೇಳ್ತೀನಿ, ಇಲ್ಲೇ ನೋಡ್ತಾ ಇರು, ಹೇಳ್ತೀನಿ, ಅದ್ರ ಹಿಂದೆನೇ ಹೇಳು. ಮೊದಲು ಇಲ್ಲೆಲ್ಲ ಹೊಲ ಗದ್ದೆ ಇತ್ತು.
ಮೊದ್ಲು ಇಲ್ಲಲ್ಲ ಹೊಲ ಗದ್ದೆ ಇತ್ತು.
ಮೊದಲು ಇಲ್ಲೆಲ್ಲ ಹಿಂಗ್ ನೋಡ್ಬೇಕು, ನೋಡ್ತಾ ಇರು. ಮೊದಲು ಇಲ್ಲೆಲ್ಲ ಹೊಲ ಗದ್ದೆ ಇತ್ತು.
ಮೊದ್ಲು ಇಲ್ಲಲ್ಲ ಹೊಲ ಗದ್ದೆ ಇತ್ತು.
ಕಣ್ಣು ಎಕ್ಸ್ಪ್ರೆಷನ್ ಹಂಗೆ ಏನಕ್ಕೆ? ಮೊದಲು ಇಲ್ಲೆಲ್ಲ ಹೊಲ ಗದ್ದೆ ಇತ್ತು, ಕಣ್ಣಲ್ಲಿ ನೋಡಿ ಹೇಳ್ಬೇಕು. ಆಕ್ಷನ್.
ಮೊದ್ಲು ಇಲ್ಲಲ್ಲ ಹೊಲ ಗದ್ದೆ ಇತ್ತು.
ನನ್ನ ನೋಡ್ದೆ, ಇಲ್ಲಿ ನೋಡು. ಆಕ್ಷನ್.
ಮೊದ್ಲು ಇಲ್ಲಲ್ಲ ಹೊಲ ಗದ್ದೆ ಇತ್ತು.
ನಮ್ ತಾತಂದು, ಅವ್ರ ತಾತಂದು, ಅವ್ರವ್ರ ತಾತಂದು.
ಹ್ಮ್ ನಮ್ ತಾತಂದು ನಮ್ ತಾತಂದು
ನಗ್ತಾ, ನಮ್ ತಾತಂದು. ಹಂಗಲ್ಲ, ನಮ್ಮಲ್ಲ ಹೆಮ್ಮೆ, ನಮ್ ತಾತಂದು, ಅವ್ರ ತಾತಂದು, ಅವ್ರವ್ರವ್ರ ತಾತಂದು.
ನಮ್ ನಮ್ ತಾತಂದು
ನಮ್ ನಮ್ಮಲ್ಲ, ನಮ್ ತಾತಂದು.
ನಮ್ ತಾತಂದು
ಇನ್ನು ಎಕ್ಸ್ಪ್ರೆಷನ್ ಓವರ್ ಮಾಡು. ನಮ್ ಹಾ ನೋಡ್ತಾ ಇರು.
ನಮ್
ನಮ್ ತಾತಂದು, ಅವ್ರ ತಾತಂದು, ಅವ್ರವ್ರ ತಾತಂದು.
ನಮ್ ತಾತಂದು ಅವ್ರ ತಾತಂದು ಅವ್ರವ್ರವ್ರ ತಾತಂದು.
ತಾತಂದು ಅಲ್ಲ, ಅವ್ರವ್ರವ್ರ ತಾತಂದು.
ಅವ್ರವ್ರವ್ರ ತಾತಂದು.
ಜಿಪ್ಪು ಬಿಡು. ಅವ್ರವ್ರವ್ರ ತಾತಂದು.
ಅವ್ರವ್ರವ್ರ ತಾತಂದು.
ತಾತಂದು, ಆ ಎಕ್ಸ್ಪ್ರೆಷನ್ ತಾತಂದು.
ತಾತಂದು.
ಹಾ, ಆ ಥರ. ರೆಡಿ, ನೋಡ್ತಾ ಇರು. ನಮ್ ತಾತಂದು, ಅವ್ರ ತಾತಂದು. ಆಕ್ಷನ್.
ನಮ್ ತಾತಂದು, ಅವ್ರ ತಾತಂದು, ಅವ್ರವ್ರವ್ರ ತಾತಂದು.
ಏನಕ್ಕೆ ತಾತಂದು ತಾತಂದು? ನನ್ನ ಕಣ್ಣು ಕಣ್ಣೆ.
ನಮ್ ತಾತಂದು, ಅವ್ರವ್ರವ್ರ ತಾತಂದು.
ನಮ್ ತಾತಂದು, ಅವ್ರ ತಾತಂದು, ಹಂಗ್ ಬರ್ಬೇಕು. ನೋಡ್ತಾ ಇರು. ಆಕ್ಷನ್.
ನಮ್ ತಾತಂದು, ಅವ್ರ ತಾತಂದು, ಅವ್ರವ್ರವ್ರ ತಾತಂದು.
ನಗ್ತಾ ಹೇಳು. ಆಕ್ಷನ್.
ಆ, ನಮ್ ತಾತಂದು.
ನಮ್ಮಲ್ಲ, ನಮ್ ತಾತಂದು ಹೇಳು.
ನಮ್ ತಾತಂದು.
ಜಿಪ್ಪು ಬಿಡು. ನಮ್ ತಾತಂದು.
ನಮ್ ತಾತಂದು.
ಹಾ, ಆ ಥರ ಹೇಳು. ಆಕ್ಷನ್.
ನಮ್ ತಾತಂದು, ಅವ್ರ ಅವ್ರ ತಾತಂದು.
ಕರೆಕ್ಟ್ ಕರೆಕ್ಟ್, ರೆಡಿ ರೆಡಿ, ನೋಡ್ತಾ ಇರು. ಆಕ್ಷನ್.
ನಮ್ ತಾತಂದು, ಅವ್ರ ಅವ್ರ ತಾತಂದು.
ಆ ready ready, one more. Action.
ನಮ್ ತಾತಂದು, ಅವ್ರ ತಾತಂದು, ಅವ್ರವ್ರವ್ರ ತಾತಂದು.
ನಗ್ತಾ ಹೇಳು, ಎಕ್ಸ್ಪ್ರೆಷನ್ ಹೋಯ್ತು. ಆಕ್ಷನ್.
ನಮ್ ತಾತಂದು, ಅವ್ರ ಅವ್ರ ತಾತಂದು.
ರೆಡಿ ರೆಡಿ, ನಮ್ಮ ಅವರ ಅವರವರ. ರೆಡಿ, ನೋಡ್ತಾ ಇರು. ಆಕ್ಷನ್.
ನಮ್ ತಾತಂದು.
ಎಕ್ಸ್ಪ್ರೆಷನ್ ಹೋಯ್ತು. ನಮ್ ತಾತಂದು, ನೋಡ್ತಾ ಇರು. ಆಕ್ಷನ್.
ನಮ್ ತಾತಂದು, ನಮ್ ನಮ್ ತಾತಂದು.
ಎಕ್ಸ್ಪ್ರೆಷನ್ ಹೋಯ್ತು. ನೋಡ್ತಾ ಇರು. ಆಕ್ಷನ್.
ನಮ್ ತಾತಂದು.
ನಮ್ಮಲ್ಲ, ನಮ್ ತಾತಂದು. ಆಕ್ಷನ್. ಜಿಪ್ಪು ಬಿಡಲ್ಲಿ, ಹೋಗಿ ಕೂತ್ಕೊಳ್ಳಿ. ಆಕ್ಷನ್.
ನ- ನಮ್ ತಾತಂದು ಅವ್ರ
ಎಕ್ಸ್ಪ್ರೆಷನ್ ಹೋಯ್ತು. ಆಕ್ಷನ್.
ನಮ್ ತಾತಂದು.
ನಮ್ಮಲ್ಲ, ನಮ್ ತಾತಂದು. ಖುಷಿ. ಆಕ್ಷನ್.
ನ- ನಮ್ ತಾತಂದು, ಅವ್ರ ತಾತಂದು.
ಅದನ್ನು ಹಂಗೆ ಬರ್ಬೇಕು. ಅವ್ರ ತಾತಂದು. ನೋಡ್ತಾ ಇರು. ಆಕ್ಷನ್.
ನಮ್ ತಾತಂದು, ಅವ್ರ
ಹೋಯ್ತು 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 ಹೋಯ್ತು. ನೀವು ಕೂತ್
ನಮ್ ತಾತಂದು, ಅವ್ರ ತಾತಂದು. ನಮ್ ತಾತಂದು, ಅವ್ರ ತಾತಂದು. ನಮ್ ತಾತಂದು, ಅವ್ರ ತಾತಂದು.
ಅವ್ರ ತಾತಂದು ನಗ್ತಾ ಇರ್ಬೇಕು. ಅವರು ಅವರು ಏನು ಅವ್ರು ಅಂತೀಯ? ಅವರು.
ಅವರು
ಹಾ, ಹೇಳ್ಕೊಬೋದಾ?
ನಮ್ ತಾತಂದು.
ನೀನ್ ಹಿಂಗೆ ಈ ಹುಡುಗಿ ಯಾಕೋ ಹಿಂಗೆಲ್ಲ, ಈ ಹುಡುಗಿ ಯಾಕೋ ಸೈಡ್ ನೋಡ್ಬೇಕು.
ಯಾಕೋ?
ಈ ಹುಡುಗಿ ಶಂಕರಣ್ಣ ಬಿಡು, ಜಿಪ್ಪು ಬಿಡು.
ಶಂಕರಣ್ಣ.
ಹಿಂಗೆ ಶಂಕರಣ್ಣ, ಈ ಹುಡುಗಿ ಯಾಕೋ ಬೆಂಕಿ ಉಂಡೆ, ನನ್ನ ನೋಡು, ಬೆಂಕಿ ಉಂಡೆ ತರ ಇದ್ದಾಳೆ
ಶಂಕರಣ್ಣ. ಈ ಹುಡ್ಗಿ ಯಾಕೋ ಬೆಂಕಿ ಉಂಡೆ ತರ ಇದ್ದೀರ.
ಇದ್ದಾಳೆ. ಹಾ, ಹೇಳ್ಬಿಟ್ಟ ಶಂಕರಣ್ಣ.
ಶಂಕರಣ್ಣ.
ಹಂಗಲ್ಲ ಎಕ್ಸ್ಪ್ರೆಷನ್. ಶಂಕರಣ್ಣ.
ಶಂಕರಣ್ಣ.
ಹಾ, ಈ ಹುಡುಗಿ ಯಾಕೋ ಬೆಂಕಿ ಉಂಡೆ ತರ ಇದ್ದಾಳೆ.
ಈ ಹುಡ್ಗಿ ಯಾಕೋ ಬೆಂಕಿ ಉಂಡೆ ತರ ಇದ್ದಾರೆ.
ಹಾ, ಮಾಡ್ಕೋ. ಇರ್ರಿ ಸರ್, ಇರ್ರಿ ಸರ್, ನೀವು ಆರಾಮ
ಈ ಆಸ್ತಿ ಎಲ್ಲ ಅವರೇ ಮಾಡಿದಂತೆ.
ಅಂತ ಹಿಂಗೆ ನಿಲ್ಬಾರ್ದು ಕಣೋ ಅಂತ ನಗ್ಬೇಕು. ರೆಡಿ ಮಾಡಿದಂತೆ ಅಂತ ನಗ್ಬೇಕು. ನೋಡ, ಈ ಆಸ್ತಿನೆಲ್ಲ ಅವರೇ ಮಾಡಿದಂತೆ.
ಈ ಆಸ್ತಿ ಎಲ್ಲ ಅವರೇ ಮಾಡಿದಂತೆ.
ಚೆನ್ನಾಗ್ ಮಾಡಿಲ್ಲ, ಅವರೇ ಮಾಡಿದಂತೆ. ನೋಡ್ತಾ ಇರು. ಆಕ್ಷನ್.
ಈ ಆಸ್ತಿ ಎಲ್ಲ ಅವರೇ ಮಾಡಿದಂತೆ.
ಅಂತ ಏನಕ್ಕೆ ಹಿಂಗಿಲ್ಲ ಅದು ಅಂತೆ ಅಂತ ಖುಷಿಯಾಗಿ ನಗ್ತಾ ಇರ್ಬೇಕು. ರೆಡಿ ರೆಡಿ, ನೋಡ್ತಾ ಇರು. ಆಕ್ಷನ್.
ಈ ಆಸ್ತಿ ಎಲ್ಲ ಅವರೇ
ಬಾಯಿ ಮುಚ್ಚಬಾರ್ದು. ಒನ್ ಮೋರ್ ಹಿಂಗಿತ್ತು ಎಕ್ಸ್ಪ್ರೆಷನ್ ಹೇಳ್ಬಿಟ್ಟೆ ಅಣ್ಣ.
ಹೇಳ್ಬಿಟ್ಟಲ್ಲ.
ಏಯ್, ನಿಂಗೆ ವಿಧಾನಸೌಧ ಗೊತ್ತೇನಾ?
ಗೊತ್ತು.
ಹಾ ಗೊತ್ತು.
ಹಾ ಗೊತ್ತು.
ಹಂಗೆ ಜಿಪ್ಪು ಬಿಡ ಅಲ್ಲಿ. ಹಾ ಗೊತ್ತು.
ಹಾ ಗೊತ್ತು.
ಓವರ್ ಮಾಡು. ಹಾ ಗೊತ್ತು.
ಹಾ ಗೊತ್ತು.
ಹಾ ಅಷ್ಟೇ, ರೆಡಿ. ನೋಡ್ತಾ ಇರು ಎಕ್ಸ್ಪ್ರೆಷನ್ನು.
ಅಯ್ಯಯ್ಯೋ
ಆಕ್ಷನ್. ಏಯ್, ನಿಂಗೆ ವಿಧಾನಸೌಧ ಗೊತ್ತೇನಾ?
ಗೊತ್ತು.
ಹಾ ಗೊತ್ತು.
ಹಾ ಗೊತ್ತು.
ಹೋಗು, ಜೋರಾಗಿ ಹೇಳು. ಒನ್ ಮೋರ್ ಎಕ್ಸ್ಪ್ರೆಷನ್ ಅಲ್ಲಿ ಇರು ಲಾಸ್ಟು. ಅಯ್ಯಯ್ಯೋ.
ಅಯ್ಯಯ್ಯೋ.
ಏಯ್, ನಿಂಗೆ ವಿಧಾನಸೌಧ ಗೊತ್ತೇನಾ? ನಿಂಗೆ ಕಬರ್ ಬಾರ್ ಗೊತ್ತೇನಾ?
ಹಾ ಅದು ಗೊತ್ತು.
ಇನ್ನೂ ಜಾಸ್ತಿ ಫೋರ್ಸು. ಹಾ ಅದು ಗೊತ್ತು. ಆಕ್ಷನ್.
ಹಾ ಅದು ಗೊತ್ತು.
ಗೊತ್ತು ಅಲ್ಲ, ಗೊತ್ತು. ಒತ್ಬೇಕು ಅಕ್ಷರನ. ಆಕ್ಷನ್.
ಹಾ ಅದು ಗೊತ್ತು.
ಗೊತ್ತು, ಇಳಿಸ್ಬಾರ್ದು. ಎನರ್ಜಿ ಕೊಡು ಲಾಸ್ಟ್ ಡೈಲಾಗ್ಗೆ. ಗೊತ್ತು, ಹಾ ಅದು ಗೊತ್ತು. ಆಕ್ಷನ್.
ಹಾ ಅದು ಗೊತ್ತು.
ಏಯ್, ಕೊನೆ ಅಕ್ಷರ ಇಳಿಸ್ಬೇಡ ಹೇಳು. ಹಾ ಅದು ಗೊತ್ತು, ಗೊತ್ತು.
ಹಾ ಅದು ಗೊತ್ತು.
ಜಾಸ್ತಿ ಓವರ್ ಮಾಡು, ಜಾಸ್ತಿ ನೋಡ್ಕೊಂಡು ಹೇಳೋದ, ಕಣ್ಣು ನೋಡ್ಕೊಂಡು ಹೇಳು. ರೀ ಕಣ್ಣು ನೋಡು. ರೀ ಮೇಡಮ್, ಸುಳ್ಳು ಹೇಳೋದಕ್ಕೂ ಒಂದು ಮಿತಿ ಇರಬೇಕು.
ಏ ಮೇಡಮ್, ಸುಳ್ಳ ಒಂದು ಸುಳ್ಳೆಲ್ಲ ಅದಕ್ಕೂ.
ರೆಡಿ ರೆಡಿ, ಒಂದು ಅಲ್ಲ. ರೀ ಮೇಡಮ್, ಸುಳ್ಳು ಹೇಳೋದಕ್ಕೂ ಒಂದು ಮಿತಿ ಇರಬೇಕು.
ಏ ಮೇಡಮ್, ಎಸ್ ಒಂದು ಸು
ರೆಡಿ ರೆಡಿ ರೆಡಿ, ಹೇಳ್ಕೊ. ಫಸ್ಟ್ ಡೈಲಾಗ್ ಹೇಳ್ಕೊ. ಡೈಲಾಗ್ ಹೇಳ್ಕೊಳ್ಳೋದು. ಕಣ್ಣು ನೋಡು, ಪೇಷನ್ಸ್ ಔಟ್ ಆಗತ್ತೆ ನಂಗೆ. ಕಣ್ಣು ನೋಡು. ರೀ ಮೇಡಮ್, ಸುಳ್ಳು ಹೇಳೋದಕ್ಕೂ ಒಂದು ಮಿತಿ ಇರಬೇಕು.
ರೀ ಮೇಡಮ್, ಸುಳ್ಳೆಲ್ಲದಕ್ಕೂ ಒಂದು ಮಿತಿ ಇರ್ಬೇಕು.
ಹೇಳು. ರೀ ಮೇಡಮ್, ಸುಳ್ಳು ಹೇಳೋದಕ್ಕೊಂದು ಮಿತಿ ಇರಬೇಕು.
ರೀ ಮೇಡಮ್, ಸುಳ್ಳೆಲ್ಲದು.
ಕಣ್ಣು ನೋಡು ನೋಡು. ರೀ ಮೇಡಮ್, ಸುಳ್ಳು ಹೇಳೋದಕ್ಕೊಂದು ಮಿತಿ ಇರಬೇಕು.
ರೀ ಮೇಡಮ್, ಸುಳ್ಳೆಲ್ಲದಕ್ಕೂ ಒಂದು ಮಿತಿ ಇರ್ಬೇಕು.
ಹೇಳು. ರೀ ಮೇಡಮ್, ಸುಳ್ಳು ಹೇಳೋದಕ್ಕೊಂದು ಮಿತಿ ಇರಬೇಕು.
ರೀ ಮೇಡಮ್, ಸುಳ್ಳೆಲ್ಲದಕ್ಕೂ
ಕುತ್ತಿಗೆ ಎಲ್ಲ ಸ್ವಲ್ಪ ಅಲ್ಲಾಡ್ಸು. ರೀ ಮೇಡಮ್, ಸುಳ್ಳು ಹೇಳೋದಕ್ಕೊಂದು ಮಿತಿ ಇರಬೇಕು.
ಸುಳ್ ಒಂದು ರೀ ಮೇಡಮ್,
ಸುಳ್ಳು ಹೇಳೋದಕ್ಕೂ ಒಂದು ಮಿತಿ ಇರಬೇಕು.
ಸುಳ್ಳೆಲ್ಲದಕ್ಕೂ ಒಂದು ಮಿತಿ ಇರ್ಬೇಕು.
ಹಾ ಹೇಳು. ರೀ ಮೇಡಮ್, ರೀ ಸುಳ್ಳು ಹೇಳೋದಕ್ಕೂ ಒಂದು ಮಿತಿ ಇರಬೇಕು.
ರೀ ರೀ ಸುಳ್ಳೆಲ್ಲದು
ಎಲ್ಲಿ ನೋಡ್ತೀಯ ಅಲ್ಲಿ? ಭುವನ್ ಏನ್ ಎಲ್ಲಿ ನೋಡೋದು? ಬೆಂಗಳೂರು ನಮ್ದು ಅಂತೀರಾ?
ಬಿಟ್ರೆ ಬಿಟ್ರೆ ಇಡೀ ಬೆಂಗಳೂರೇ ನಮ್ದಂತ್ರ.
ಬಿಟ್ರೆ ಇಡೀ ಬೆಂಗಳೂರು ನಮ್ದು ಅಂತೀರಾ? ಹಿಂಗೆಲ್ಲ ನಿಲ್ಬಾರ್ದು, ಆಕ್ಟಿಂಗ್ ಮಾಡು. ಬಿಟ್ರೆ ಇಡೀ ಬೆಂಗಳೂರು ನಮ್ದು ಅಂತೀರಾ?
ಬಿಟ್ರೆ ಬೆಂಗಳೂರು ಇಡೀ ಬೆಂಗಳೂರು ಇಡೀ ಬೆಂಗಳೂರು ನಮ್ದಂತ್ರ.
ಸ್ವಲ್ಪ ಹಿಂಗೆ ಬರ್ಬೇಕು. ಬಿಟ್ರೆ ಬಿಟ್ರೆ ಇಡೀ ಬೆಂಗಳೂರು ನಮ್ದು ಅಂತೀರಾ?
ಬಿಟ್ರೆ
ಆರಾಮ್ ಮಾಡ್ತಿದ್ಯಲ್ಲ ದೇಹ. ಇಡೀ ಬೆಂಗಳೂರು ನಮ್ದು ಅಂತೀರಾ?
ಇಡೀ ಬೆಂಗಳೂರು ಇಡೀ ಬೆಂಗಳೂರು ಇಡೀ ಬೆಂಗಳೂರೇ ನಮ್ದಂತ್ರ.
ಕುತ್ತಿಗೆ ಇಡೀ ಬೆಂಗಳೂರು ನಮ್ದು ಅಂತೀರಾ? ಹಿಂಗೆ ಬರ್ಬಾರ್ದು. ಇಡೀ ಬೆಂಗಳೂರು ನಮ್ದು ಅಂತೀರಾ? ಅದಕ್ಕೆ ಲೂಸ್ ಮಾಡ್ಬೇಕು. ಬಿಟ್ರೆ ಇಡೀ ಬೆಂಗಳೂರು ನಮ್ದು ಅಂತೀರಾ?
ಬಿಟ್ರೆ ಇಡೀ ಇಡೀ ಬೆಂಗಳೂರೇ ನಮ್ದಂತ್ರ.
ಇಡೀ ಬೆಂಗಳೂರು ನಮ್ದು ಅಂತೀರಾ? ಕೈ ಯೂಸ್ ಮಾಡು. ಹಾ ಹೇಳು. ಬಿಟ್ರೆ ಇಡೀ ಬೆಂಗಳೂರು ನಮ್ದು. ಎಲ್ಲೋಕೆ ಕಣ್ಣು ನೋಡು.
ಇಡೀ ಬೆಂಗಳೂರು
ಬಿಟ್ರೆ ಇಡೀ ಬೆಂಗಳೂರು ನಮ್ದು ಅಂತೀರಾ?
ಬಿಟ್ರೆ ಇಡೀ ಬೆಂಗಳೂರು ನಮ್ದಂತ್ರ.
ಎಕ್ಸ್ಪ್ರೆಷನ್. ಬಿಟ್ರೆ ಇಡೀ ಬೆಂಗಳೂರು ನಮ್ದು ಅಂತೀರಾ?
ಬಿಟ್ರೆ ಬೆಂಗಳೂರು ನಮ್ದಂತ್ರ.
ಇಡೀ ಬೆಂಗಳೂರು ನಮ್ದು ಅಂತೀರಾ? ಕೈಕಾಲೆಲ್ಲ ಸ್ವಲ್ಪ ಎಕ್ಸ್ಪ್ರೆಷನ್ ಬೇಕು. ಬಿಟ್ರೆ ಇಡೀ ಬೆಂಗಳೂರು ನಮ್ದು ಅಂತೀರಾ?
ಬಿಟ್ರೆ ಇಡೀ ಬೆಂಗಳೂರು ನಮ್ದಂತ್ರ.
ಇಡೀ ಬೆಂಗಳೂರು ಜಿಪ್ಪು ಬಿಡು, ಜಿಪ್ಪು ಬಿಡು. ಕಾಣ್ತಿಲ್ಲ ಕೈಯೋದು. ಸುಮ್ಮನೆ ಹೋಗಿ, ಮತ್ತೆ ಮಾತಾಡಿದ್ರೆ ಆಯ್ತು.
ಸುಮ್ಮನೆ ಹೋಗಿ, ಸುಮ್ಮನೆ ಹೋಗಿ, ಸುಮ್ಮನೆ ಹೋಗಿ, ಮಾತಾಡಿದ ತಪ್ಪಾಯ್ತು.
ಕಣ್ಣು ನನ್ನ ನೀನು ಸುಮ್ಮನೆ ಹೋಗಿ. ಆಮೇಲೆ ಎಕ್ಸ್ಪ್ರೆಷನ್ ನಿಂಗೆ. ಸುಮ್ಮನೆ ಹೋಗಿ, ಮಾತಾಡಿದ್ರೆ ಆಯ್ತು. ಕಣ್ಣು ಸುಮ್ಮನೆ ಹೋಗಿ, ಮತ್ತೆ ಮಾತಾಡಿದ್ರೆ ಆಯ್ತು.
ಸುಮ್ಮನೆ ಹೋಗಿ, ಮಾತಾಡಿದ ತಪ್ಪಾಯ್ತು.
ಗಟ್ಟಿ ಬರ್ಬಿಟ್ಟ ನೋಡಿ ಮೇಡಮ್, ಬಾಯ್ ತುಂಬಾ ಮಾತಾಡ್ಬೇಕು.
ನನ್ನ ಮನೆ ಬಾಯ್ ತುಂಬಾ ಮಾತಾಡ
ಹೊಟ್ಟೆ ತುಂಬ ಊಟ ಮಾಡಬೇಕು, ಹೊಟ್ಟೆ ತುಂಬ ನಿದ್ದೆ ಮಾಡಬೇಕು, ಆಗ್ಲೇ ಖುಷಿ ಖುಷಿ ಆಗಿರೋದು.
ಮತ್ತೆ ತುಂಬಾ ಊಟ ಮಾಡ್ಬೇಕು, ನಾನು ತುಂಬಾ ನಿದ್ದೆ ಮಾಡ್ಬೇಕು, ಆಗ್ಲೇ ಖುಷಿ ಖುಷಿ ಆಗಿರೋದು.
ಮುಂದೆ ಹೋಗಿ ಇವನಿಗೆ ದಾರಿಲಿ ಬರೋರು ಹೋಗ
ಹೋಗ್ ನೋಡ್ಬೇಕು ಅಣ್ಣ, ನಾ ಜಿಪ್ ಬಿಡಲ್ಲಿ ಎರಡು ಪ್ಯಾಂಟ್ ನೋಡ್ತಾ ಇರು.
ದಾರಿಲಿ ಬರೋರು ಹೋಗೋರ್ನ.
ಹಾ, ದಾರಿಲಿ ಬರೋ ದಾರಿಲಿ ಹೋಗೋ ಬರೋರ್ನ ಮಾತಾಡ್ಸೋದು ಇವನಿಗೊಂದು ರೋಗ. ಅಲ್ಲ ಅಲ್ಲ ಯೋಗ. ಫಸ್ಟ್ ಇಲ್ಲಿ ನೋಡ್ತಾ ಇರು ಪುಟ.
ಯಾರು ಇವನು ಈ ರೋಡಲ್ಲಿ ಯಾವತ್ತು?
ಹೊಸ ಹುಡುಗ ರೆಡಿ. ನೋಡ್ತಾ ಇರು ನೋಡ್ತಾ ಇರು. One more one more expression ಅಲ್ಲಿರು. Action. ನನ್ನ ನೋಡ್ಬೇಡ.